ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿ ವೀಕ್ಷಕ ಬಾಂಧವರಿಗೆಲ್ಲ ಈ ಸೋಮಪ್ರದೋಷದ ಶುಭಾಶೀರ್ವಾದಗಳನ್ನು ತಿಳಿಸುತ್ತಾ, ಈ ಮಾಘ ಮಾಸದಲ್ಲಿ ಅತ್ಯಂತ ವಿಶಿಷ್ಟವಾಗಿ ನಮ್ಮ ಭಾರತದಲ್ಲಿ ಮಹಾಕುಂಭಮೇಳ ನಡೀತಾ ಇರುವುದು ನಮ್ಮೆಲ್ಲರಿಗೂ ಹರ್ಷದಾಯಕವಾಗಿದೆ. ಆದರೆ ಕಾಲಜ್ಞಾನದಲ್ಲಿ ಪ್ರಸ್ತುತವಾಗಿ ಗ್ರಹಗತಿಗಳ ಆಧಾರದಿಂದ ಕೆಲವೊಂದು ಗಾಳಿಯಲ್ಲಿ ಹರಡುವ ವೈರಸ್ಗಳಿಂದ, ಬ್ಯಾಕ್ಟೀರಿಯಾಗಳಿಂದ ತೊಂದರೆಗಳನ್ನು ಸೂಚಿಸುತ್ತಾರಿಂದ ಒಬ್ಬರಿಂದ ಒಬ್ಬರಿಗೆ ಹರಡುವ ಅನೇಕ ರೋಗಗಳು ಕಾಡಲ್ಪಡುತ್ತವೆ ಅಂತಂದು ಕಾಲಜ್ಞಾನದಲ್ಲಿ ಮುನ್ಸೂಚನೆ ಆಗುತ್ತಾರಿಂದ ಕುಂಭಮೇಳ ಅತ್ಯಂತ ಪುಣ್ಯಕರವಾದದ್ದು. ಗಂಗಾ, ಯಮುನಾ ಮತ್ತು ಸರಸ್ವತಿಯ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ನಮ್ಮೆಲ್ಲ ಪಾಪಗಳನ್ನು ಪರಿಹರಿಸಿಕೊಂಡು ಪುಣ್ಯವನ್ನು ಸಂಪಾದಿಸಲಿಕ್ಕೆ ಇರುವ ಮಹಾ ಸುಸಮಯವಾಗಿದೆ. ಆದರೂ ಕಾಲಜ್ಞಾನದಲ್ಲಿ ಅನೇಕ ರೋಗಗಳ ಸೂಚನೆ ಇರುವುದರಿಂದ ಅಲ್ಲಿಗೆ ಹೊರಡುವ ಯಾತ್ರಿಕರು ಆದಷ್ಟು ಮುಂಜಾಗ್ರತೆ ಕ್ರಮವನ್ನು ವಹಿಸುವುದು ಸೂಕ್ತ. ಏಕೆಂದರೆ ಭಗವಂತ ನಿಮ್ಮೆಲ್ಲರ ಆತ್ಮದಲ್ಲೂ ಇದ್ದಾನೆ ಎಂಬುದನ್ನು ಪ್ರತಿಯೊಬ್ಬರೂ ಮನಗಾಣಬೇಕು. ಆದ್ದರಿಂದ ಕುಂಭಮೇಳಕ್ಕೆ ಹೊರಡುವ ಪ್ರತಿಯೊಬ್ಬ ಯಾತ್ರಿಕರೂ ಸಹ ತಮಗಾದ ಮಾಸ್ಕ್ಗಳನ್ನು ಮತ್ತು ಸರ್ಕಾರದ ಗೈಡ್ಲೈನ್ಸ್ಗಳನ್ನು ಸಹ ನೀವುಗಳು ಪರಿಪಾಲನೆಯನ್ನು ಮಾಡಬೇಕಾಗುತ್ತೆ. ಮತ್ತು ಸಾಮಾಜಿಕ ಅಂತರವನ್ನು ಸಹ ಕಾಯ್ದುಕೊಂಡು ನಿಮ್ಮ ನಿಮ್ಮ ಜೀವಗಳನ್ನು ಸಹ ರಕ್ಷಣೆ ಅತ್ಯಂತ ಮುಖ್ಯ. ಭಗವಂತನಿಗೆ ಸಕಲರೂ ಮಕ್ಕಳ ಸ್ವರೂಪರು. ಆದ್ದರಿಂದ ನಿಮ್ಮೆಲ್ಲರ ಕಾಳಜಿಯೂ ಭಗವಂತನಿಗೆ ಇರುತ್ತದೆ. ಆದ್ದರಿಂದ ಆದಷ್ಟು ತಾವುಗಳು ಯಾತ್ರೆಗೆ ಹೊರಡುವ ಮುನ್ನ ಮತ್ತು ನಿಮ್ಮ ಜೊತೆಯಲ್ಲಿ ಬರುವ ಅನೇಕರು ವಯಸ್ಸಾದ ವೃದ್ಧರಿರ್ತಾರೆ, ಮಕ್ಕಳಿರ್ತಾರೆ, ಸಣ್ಣ ಸಣ್ಣ ಮಕ್ಕಳು ಸಹ. ಆದ್ದರಿಂದ ಅವರಲ್ಲಿ ಅತಿ ಹೆಚ್ಚಿನದಾಗಿ ರೋಗಗಳ ನಿರೋಧಕ ಶಕ್ತಿ ಕಡಿಮೆ ಪ್ರಮಾಣದಲ್ಲಿರುವುದರಿಂದ ಅವರ ಬಗ್ಗೆಯೂ ಸಹ ಕಾಳಜಿಯನ್ನು ವಹಿಸತಕ್ಕದ್ದು. ಆದಷ್ಟು ನೀವುಗಳೂ ಸಹ ನಿಮ್ಮ ಬಗ್ಗೆ ಮುಂಜಾಗ್ರತೆಯನ್ನು ಕ್ರಮವನ್ನು ತೆಗೆದುಕೊಳ್ಳಿ. ಕಾರಣ, ಇದೇ ಬರುವ ಮಾಘಿ ಅಮಾವಾಸ್ಯೆ ಅಂದರೆ ಮೌನಿ ಅಮಾವಾಸ್ಯೆ ಎಂದು ವಿಶೇಷವಾಗಿ ಆ ತ್ರಿವೇಣಿ ಸಂಗಮದಲ್ಲಿ 6 ಕೋಟಿಯಿಂದ 10 ಕೋಟಿಯ ನಿರೀಕ್ಷೆಯನ್ನು ಅಲ್ಲಿನ ಸರ್ಕಾರ ಮಾಡ್ತಾ ಇದೆ. ಯಾತ್ರಿಕರು ಒಂದೇ ದಿನದಲ್ಲಿ ಅಷ್ಟು ಯಾತ್ರಾರ್ಥಿಗಳು ಸ್ನಾನವನ್ನು, ಪುಣ್ಯ ಸ್ನಾನವನ್ನು ಅಲ್ಲಿ ಕುಂಭಮೇಳದಲ್ಲಿ ಮಾಡ್ತಾರೆ ಅಂತಂದು ಆದಷ್ಟು. ಆದ್ದರಿಂದ ಪ್ರತಿಯೊಬ್ಬ ಭಕ್ತಾದಿಗಳೂ ಸಹ ಎಚ್ಚರಿಕೆಯನ್ನಿಟ್ಟು ಸ್ನಾನಾದಿಗಳನ್ನು ಮಾಡಿ. ಏಕೆಂದರೆ ಕಾಲಜ್ಞಾನದ ಪ್ರಕಾರ ಇನ್ನೂ ವೈಶಾಖ ಪೌರ್ಣಿಮೆಯವರೆಗೂ ಸಹ ಇದರ ಮುಹೂರ್ತ ತೋರಿಸ್ತಾ ಇದೆ ಕಾಲಜ್ಞಾನದಲ್ಲಿ. ಅಲ್ಲಿಯವರೆಗೂ ಗ್ರಹಗತಿಗಳು ಉತ್ತಮ ಸ್ಥಾನ ಇರೋದರಿಂದ ತಾವುಗಳು ಸಾಧ್ಯವಾದಷ್ಟು ಹೋಗಿ ಮುಂದೆಯೂ ಸ್ನಾನ ಮಾಡಿದಾಗ ಇದೇ ಪುಣ್ಯವನ್ನು ನೀವು ಪಡಿತಾ ಹೋಗ್ತೀರ ವೀಕ್ಷಕರೇ. ಆದಷ್ಟು ನಿಮ್ಮ ಮನಸ್ಸಿನಲ್ಲಿ ಇದು ಬರಬೇಕು. ಆದ್ದರಿಂದ ನಿಮ್ಮೆಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡಲಿ, ಆಯುಷ್ಯ ಆರೋಗ್ಯ ಭಾಗ್ಯಾದಿಗಳನ್ನು ಕೊಟ್ಟು ಕರುಣಿಸಲಿ. ಯಾರ್ಯಾರು ಈ ಮಹಾಕುಂಭಮೇಳದ ಸ್ನಾನಕ್ಕೆ ಹೊರಡ್ತಾ ಇದ್ದೀರಾ ಅವರೆಲ್ಲರಿಗೂ ಪರಮದಯಾಳು ಸಿದ್ಧಲಿಂಗೇಶ್ವರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ಪರಮಂಗಳವನ್ನು ನೀಡಿ ಹಾರೈಸಲಿ ಅಂತಂದು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪುನಃ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಆ ಎಚ್ಚರಿಕೆಯನ್ನು ಪಾಲಿಸಿಕೊಂಡು ತಾವುಗಳು ಯಾತ್ರೆಯನ್ನು ಮಾಡಿದರೆ ಅತ್ಯಂತ ಶುಭ ಫಲಪ್ರಭವಾಗಿದೆ ಅಂತಂದು ಹೇಳ್ತಾ ನಿಮ್ಮೆಲ್ಲರಿಗೂ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.